ಜೈ ಶ್ರೀರಾಮ್, ಜೈ ಬಜರಂಗಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಿಷ್ಕಿಂದ ಅಂಜನಾದ್ರಿ ಪರ್ವತ. ಕಿಷ್ಕಿಂದ ಪ್ರಾಂತ ಇಡೀ ಪ್ರಪಂಚದಲ್ಲಿ ಕೂಡ ಎಲ್ಲಿಯೂ ಕೂಡ ಕಿಷ್ಕಿಂದ ಪ್ರಾಂತ ಎನ್ನುವಂತಹ ಪ್ರದೇಶಗಳು ಎಲ್ಲಿಯೂ ಕೂಡ ಲಭ್ಯ ಸಿಗುವುದಿಲ್ಲ. ಆದರೆ ನಮ್ಮ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹಂಪಿ ಪಂಪ ವಿರೂಪಾಕ್ಷೇಶ್ವರ ದೇವಸ್ಥಾನ ಹೇಗೆ ಪ್ರಸಿದ್ಧವಾಗಿತ್ತೋ ಹಾಗೆ ಇಲ್ಲಿ ವಿಜಯನಗರ ಸಾಮ್ರಾಜ್ಯ ಎಷ್ಟು ಗತ ವೈಭವಗಳಿಂದ ಇಲ್ಲಿ ಪ್ರಚಲಿತವಾಗಿತ್ತೋ ಎನ್ನುವುದಕ್ಕಿಂತಲೂ ಇಲ್ಲಿ ಹನುಮಪ್ಪ ಹುಟ್ಟಿದ್ದು ಹೇಗೆ ಎನ್ನುವುದಕ್ಕೆ ಒಂದು ಕಾರಣವಿದೆ. ಅಂಜನಿ ದೇವಿಯವರು, ಇದು ವಾನರ ಸಾಮ್ರಾಜ್ಯ, ವಾನರ ಸಾಮ್ರಾಜ್ಯ ಮತ್ತು ವಾನರ ನಾಡು ಇದು ಕಿಷ್ಕಿಂದ ಅಂಜನಾದ್ರಿ ಪರ್ವತ. ಹಾಗಾಗಿ ಕಿಷ್ಕಿಂದ ಸ್ಥಳದಲ್ಲೇ ಹನುಮ ಹುಟ್ಟುತ್ತಾನೆ. ಅಂಜನಿ ದೇವಿಯವರು ಬಂದು ತಪಸ್ಸು ಕೂತ್ಕೊಂಡು ಆಂಜನೇಯ ಸ್ವಾಮಿಗೆ ಜನ್ಮ ತಾಳಿದಂತಹ ಈ ಪ್ರದೇಶ ಪುಣ್ಯಕ್ಷೇತ್ರ. ಈ ಕ್ಷೇತ್ರದ ಸಂಪೂರ್ಣ ಮಾಹಿತಿ ಕೊಡ್ತೀನಿ ತಮಗೆ. ಈ ಸದ್ಯ ಹನುಮಪ್ಪ ಹೇಗಿದ್ದಾನೆ ಅಂತ ಹೇಳಿ ತೋರಿಸ್ತೀನಿ. ಹನುಮ ಹೇಗೆ ಜ ಜನ್ಮ ತಾಳಿದ ಹಾಗೂ ಹನುಮಪ್ಪನ ಮೂರ್ತಿ ಕೆತ್ತನೆಯಾಗಿದೆಯೋ ಅಂತೇಳಿ ನೀವು ಅನ್ಕೊಂಡಿರ್ಬೋದು. ಕೆತ್ತನೆ ಆಗಿಲ್ಲ, ಸ್ವಯಂಭೂ ಹನುಮಪ್ಪ ವಿಗ್ರಹ ಮೂಡಿರೋದು. ಯಾರು ಕೆತ್ತನೆ ಮಾಡಿದ್ದಲ್ಲ. ಏಳ್ನೂರು ವರ್ಷ ಹಿಂದಿನ ಕಾಲ ತ್ರೇತಾಯುಗದಲ್ಲಿ ಹನುಮ ಜನ್ಮಿಸಿದಂತಹ ಸ್ಥಳ ಎಂದು ನನಗೆ ಮಾಹಿತಿ ಇರುವ ಪ್ರಕಾರ ತಮಗೂ ತಿಳಿಸ್ತಾ ಇದ್ದೀನಿ. ಬನ್ನಿ, ಆಂಜನೇಯ ಸ್ವಾಮಿಯ ದರ್ಶನಕ್ಕೆ ತೋರಿಸ್ತೀನಿ. ಸ್ನೇಹಿತರೆ, ತಾವು ನೋಡ್ತಾ ಇರ್ಬೋದು ಸ್ವಯಂಭೂ ಹನುಮ ಹನುಮಂತನ ಮೂರ್ತಿ, ಹನುಮ ಜನ್ಮಿಸಿದಂತಹ ಸ್ಥಳ. ಪ್ರತಿಯೊಬ್ಬ ಹಿಂದೂಗಳು ಕೂಡ ಹನುಮನನ್ನು ಆರಾಧ್ಯ ದೈವ, ಕಲಿಯುಗ ದೈವ ಮತ್ತು ಇವತ್ತಿಗೂ ಕೂಡ ಹನುಮಪ್ಪ ಈ ಜಗತ್ತಿನಲ್ಲಿ ಇದ್ದಾನೆ ಎಂದು ಎಲ್ಲರೂ ಭಾವಿಸ್ತೀವಿ. ಅಂತಹ ಪುಣ್ಯವಾದಂತಹ ಸ್ಥಳ ಇದು. ಏಳ್ನೂರು ವರ್ಷಗಳ ಹಿಂದಿನ ದೇವಸ್ಥಾನಗಳ ಕಟ್ಟಡ ಇದು. ಇಲ್ಲಿ ನೋಡ್ತಾ ಇರ್ಬೋದು. ಇದನ್ನು ಪ್ರಪ್ರಥಮ ಬಾರಿ ನನಗೆ ಮಾಹಿತಿ ಬಗ್ಗೆ ಲಕ್ಡಿದಾಸ್ ಬಾಬಾ ಅಂತೇಳಿ ಇವರು ಹನುಮಪ್ಪನ್ನ ಇವರು ಪ್ರತ್ಯಕ್ಷವಾಗಿ ಇಲ್ಲಿದ್ದ ಎಂದೇಳಿ ಅವರು ಮನಸ್ಸಿನಲ್ಲಿ ಬಂದಾಗ ಅವರು ಬಂದು ಕೇಸಿ ಇಲ್ಲಿ ನೆಲೆಸ್ತಾರೆ. ಅವ್ರು ನೆಲೆಸಿದ ಮೇಲೆ ರಾಮಾನಂದಿ ಸಂಪ್ರದಾಯದ ಪ್ರಕಾರ ಇಲ್ಲಿ ನೂರ ನಲವತ್ಮೂರು ವರ್ಷಕ್ಕೂ ಅಧಿಕವಾದಂತಹ ವರ್ಷಗಳಿಂದ ಇಲ್ಲಿ ಪೂಜಾ ಸಂಪ್ರದಾಯ ನಡೆದು ಬರ್ತಾ ಇದೆ. ಹಾಗೆ ಹನುಮಪ್ಪನ ನೋಡ್ತಾ ಇರ್ಬೋದು, ದಕ್ಷಿಣ ಮುಖವಾಗಿ ಮುಖವನ್ನು ಮಾಡಿದ್ದಾನೆ. ಆದ್ರೆ ಇನ್ನೊಂದು ಪ್ರತ್ಯೇಕ ಏನಂದ್ರೆ ದಕ್ಷಿಣ ಮುಖವಾಗಿ ಆ ಬಾಲವೂ ಕೂಡ ಇದೆ. ಆಮೇಲೆ ಗದಾ ಬಂದು ಎಡಗಡೆಗೆ ಇದೆ. ಡಿಫ್ರೆಂಟ್ ಆಗಿದೆ ಹನುಮಪ್ಪ ಮಾತ್ರ ಡಿಫ್ರೆಂಟ್ ಆಗಿದ್ದಾನೆ. ನೋಡ್ಲಿಕ್ಕೆ ಬಹಳಷ್ಟು ಜನಕ್ಕೆ ಆ ಇದು ಕೆತ್ತನೆ ಮಾಡಿರುವಂತಹ ಮೂರ್ತಿ ಏನೋ ಎಂದು ಪರಿಕಲ್ಪನೆ ಬರುತ್ತೆ. ಆದ್ರೆ ಕೆತ್ತನೆ ಮಾಡಿರುವಂತಹ ಮೂರ್ತಿ ಅಲ್ಲ ಇದು. ಹಾಗೆ ನೋಡೋಣ, ಈ ದೇವಸ್ಥಾನ ಈಗ ಎರಡು ಸಾವಿರದ ಹದಿನೆಂಟರಿಂದ ಒಂದು ವಿಶ್ವ ಪ್ರಖ್ಯಾತಿಗೊಂದಿರುವಂತಹ ದೇವಸ್ಥಾನ, ಗೊಂದಲದ ಗೂಡು ಮತ್ತು ಪ್ರತಿನಿತ್ಯ ಗಲಾಟೆಯ ಸದ್ದುಗಳು ಕೇಳಿ ಬರ್ತಾ ಇದೆ. ನೀವು ನೋಡ್ತಾ ಇದ್ದೀರಾ ಆರತಿ ತಟ್ಟೆ, ಒಂದು ಒಂದು ಆರತಿ ತಟ್ಟೆ, ಆರತಿ ತಟ್ಟೆ. ಹಾಗೆ ಮುಂದೆ ಬ- ಬರೋಣ. ಉಂಡಿಗಳು, ಹದಿನಾರು ಉಂಡಿಗಳು ಈ ದೇವಸ್ಥಾನದಲ್ಲಿ. ಈ ದೇವಸ್ಥಾನದ ಅಗ್ಗಲ ಮತ್ತು ಚೌಕಟ್ಟು ಬಂದು ಮೂವತ್ತು ಬೈ ಮೂವತ್ತು ಬೈ ಮೂವತ್ತು ಬೈ ನಲವತ್ತಿದೆ. ಇಂತಹ ಪ್ರದೇಶದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಉಂಡಿಗಳು ಇದ್ದಾವೆ. ಆದ್ರೆ ಒಂದು ಆರತಿ ತಟ್ಟೆ ಮತ್ತು ಇಪ್ಪತ್ತು ಉಂಡಿಗಳು. ಹಾಗೆ ನೋಡ್ತಾ ಇದ್ರೆ ರಾಮ ಸೇತುವೆ ಕಲ್ಲನ್ನು ಕಲ್ಲು ಇಲ್ಲಿದೆ, ಸೇತುವೆ ಕಟ್ಟಿರುವಂತಹ ಕಲ್ಲು. ಹಾಗೂ ಸೀತೆ ಮಾತೆ, ಆಂಜನೇಯ ಸ್ವಾಮಿ, ದುರ್ಗಾದೇವಿ, ಹನುಮಂತ ಅವರೆಲ್ಲ ಮೂರ್ತಿಗಳಿದ್ದಾವೆ. ಅಲ್ಲೆಲ್ಲ ನೋಡ್ತಾ ಇದ್ದೀರಿ ನೀವು. ಹನುಮಾನ್ ಚಾಲೀಸ್, ಸುಂದರಕಾಂಡ ಹಾಗೂ ವೇದ ಪುರಾಣಗಳ ಪುಸ್ತಕಗಳು ಕೂಡ ಇಟ್ಟಿದ್ದಾರೆ. ಸುಮಾರು ವರ್ಷಗಳ ಇತಿಹಾಸವೇ ಇದೆ ಎನ್ನುವಂತಹ ಮಾಹಿತಿ ನಮಗೆ ದೊರಕಿದೆ. ಹಾಗೆ ಮುಂದೆ ಹೋಗೋಣ, ಮುಂದೆ ಹೋಗೋಣ ಸ್ನೇಹಿತರೆ. ಇದು ಅಂಜನಿ ದೇವಿಯವರ ಅಂಜನಿ ದೇವಿಯವರು ವಿಗ್ರಹ. ಅಂಜನಿ ದೇವಿಯವರು ಇಲ್ಲಿ ಹನುಮಪ್ಪನನ್ನು ಆ, ಕೂಡಿಸ್ಕೊಂಡು ಕೂತ್ಕಿರೋ ಕೂತ್ಕೊಂಡಿರೋ. ಈ ಅಂಜನಿ ದೇವಿ ಯಾರು ಅಂದ್ರೆ ಹನುಮಪ್ಪನ ತಾಯಿ. ಹಾಗೂ ಅಂಜನಿ ದೇವಿಯವರ ಮೂಲ ವಾಸಸ್ಥಳ ಇಲ್ಲೇ ಇರೋದು. ಆಮ್ಯಾಗ ಅದಕ್ಕೆ ಅಲ್ಲಿ ಹೋಗ್ಲಿಕ್ಕೆ ನಿರ್ಬಂಧವಿದೆ. ಯಾಕಂದ್ರೆ ಬಹಳಷ್ಟು ಕಿರಿದಾದಂತಹ ರಸ್ತೆಗಳು ಇರುವ ಕಾರಣದಿಂದ ಅಲ್ಲಿ ಹೋಗ್ಲಿಕ್ಕೆ ಯಾರಿಗೂ ಕೂಡ ಅನುಮತಿ ಇಲ್ಲ. ಅದನ್ನು ನಿಮ್ ಮುಂದಿನ ಸಾರಿ ನಾವು ತೋರಿಸುವಂತ ವ್ಯವಸ್ಥೆ ಮಾಡ್ತೀವಿ ಮಾಡ್ತೀವಿ. ಹಾಗೆ ನೀವು ಹೋಗೋಣ. ಈಗ ಕಿಷ್ಕಿಂದ ಅಂಜನಾದ್ರಿ ಪರ್ವತದ ಒಂದು ವಿಷಯಗಳು ಹೇಳ್ತಾ ಇದ್ದೆ. ಒಂದು ಆ- ಒಂದು ಆರತಿ ತಟ್ಟೆ, ಇಪ್ಪತ್ತು ಉಂಡಿಗಳು. ಎರಡ್ ಸಾವಿರದ ಹದಿನೆಂಟರಿಂದ ಪ್ರಾರಂಭವಾದಂತಹ ಇಲ್ಲಿನ ಗೊಂದಲ ಈಗಲೂ ಕೂಡ ನಿಲ್ಲುತ್ತಿಲ್ಲ. ಸುಪ್ರೀಂ ಕೋರ್ಟ್ ಲಾಸಿ ರಾಮಾನಂದಿ ಸಂಪ್ರದಾಯದ ಪ್ರಕಾರವಾಗಿ ಪೂಜೆ ಸಲ್ಲಿಸಲಿಕ್ಕೆ ವಿದ್ಯಾದಾಸ್ ಬಾಬಾ ಅವರಿಗೆ ಪರವಾನಿಗೆ ಕೊಡುತ್ತೆ. ಅವ್ರಿಗೆ ಆದೇಶ ಮಾಡಿದ್ರು ಕೂಡ ಇಲ್ಲಿನ ಜಿಲ್ಲಾಡಳಿತ ಮತ್ತು ಇಲ್ಲಿರೋ ಇಲ್ಲಿರುವಂತಹ ಧಾರ್ಮಿಕ ದತ್ತಿ ಇಲಾಖೆ ಅಧಿಕಾರಿಗಳು ಅದನ್ನೆಲ್ಲ ಉಲ್ಲಂಘನೆಗಳು ಮಾಡ್ಕೊಂತಾನೆ ಬರ್ತಾರೆ. ಡಿಸ್ಟಿಕ್ ಕೋರ್ಟ್ ಲಾಸ್ ಇಟ್ಕೊಂಡು, ಹೈಕೋರ್ಟ್ ಲಾಸ್ ಇಟ್ಕೊಂಡು, ಸುಪ್ರೀಂ ಕೋರ್ಟ್ ವರೆಗೆ ಹೋದ್ರು ಕೂಡ ವಿದ್ಯಾದಾಸ್ ಬಾಬಾ ಅವರಿಗೆ ಇಲ್ಲಿನ ಅಧಿಕಾರಿಗಳು ಇಷ್ಟು ಹಿಂಸೆ ಮಾಡ್ತಾರೆ ಅಂದ್ರೆ ಭಯಂಕರ ಹಿಂಸೆ ಮಾಡ್ತಾರೆ. ಆದ್ರೆ ಇಲ್ಲಿರುವಂತಹ ವಿದ್ಯಾದಾಸ್ ಬಾಬಾ ಅವರು ಯಾವುದಕ್ಕೂ ಎದುರುವುದಿಲ್ಲ. ಹನುಮಪ್ಪ ನನ್ನ ಜೊತೆಯಲ್ಲಿ ಇದ್ದಾನೆ ಎನ್ನುವಂತಹ ನಂಬಿಕೆಯ ಮೇಲೆ ಅವರು ಹೋರಾಟಕ್ಕೆ ಹೋಗುತ್ತಾರೆ. ಆ ಸಂದರ್ಭದಲ್ಲಿ ಸ್ಥಳೀಯರು ಅವರಿಗೆ ಕೈ ಜೋಡಿಸುತ್ತಾರೆ. ಇಲ್ಲಿ ಭಾಷಾವಾರನ ಸಮಸ್ಯೆಯೂ ಕೂಡ ತಂದಿಡುತ್ತಾರೆ. ಆದ್ರೆ ಶಂಕರಾಚಾರ್ಯ ಅವರು ಈಗಾಗಲೇ ಉತ್ತರ ಭಾಗದ, ದಕ್ಷಿಣ ಭಾಗದ ಎಲ್ಲಾ ಅರ್ಚಕರುಗಳು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಅನ್ನುವಂತಹ ಸಂಪ್ರದಾಯಗಳನ್ನ ಹಾಕಿ ಒಂದು ಹಿಂದುತ್ವದ ಬಾನ್ ಬಾಂಧವ್ಯಗಳನ್ನು ಬೆಳೀಲಿಕ್ಕೋಸ್ಕರಾಗಿ ಅವರು ಬಹಳಷ್ಟು ಹೋರಾಟ ಮಾಡಿದ್ರು. ಆಗಿನ ಆ ಸಂದರ್ಭದಲ್ಲಿ ಬಂದಂತಹ ಅರ್ಚಕರ ಪದ್ಧತಿ ರಾಮದಾ ರಾಮದಾಸಿ ಪದ್ಧತಿ, ರಾಮಾನಂದಿ ಸಂಪ್ರದಾಯದ ಪ್ರಕಾರವಾಗಿ ಪೂಜೆ ಮಾಡ್ತಾರೆ. ಅಲ್ಲಿಂದ ಪ್ರಾರಂಭವಾದಂತಹ ಪೂಜಾ ವಿಧಾನ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಇಲ್ಲಿ ಯಾರು ಅಧಿಕಾರಿಗಳು ಅದನ್ನು ಸ್ವೀಕಾರ ಮಾಡ್ಲಿಕ್ಕೆ ಒಪ್ಪೋದಿಲ್ಲ. ಆದ್ರೆ ಇದನ್ನೆಲ್ಲ ಬೆಳವಣಿಗೆ ಮಾಡ್ಲಿಕ್ಕೆ ಮತ್ತು ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ದೊಡ್ಡ ಮಟ್ಟಿಗೆ ದೇವಸ್ಥಾನವನ್ನು ಇಡೀ ಪ್ರಪಂಚದಲ್ಲೇ ಬೆಳಕಿಗೆ ತರುವಂತಹ ಕೆಲಸಕ್ಕೆ ವಿದ್ಯಾದಾಸ್ ಬಾಬಾ ಅವರು ಮುಂದಾಗ್ತಾರೆ. ಆದಾಯದ ಮೂಲವೂ ಹೆಚ್ಚಾಗುತ್ತದೆ, ಭಕ್ತಾದಿಗಳ ಸಂಖ್ಯೆಯೂ ಜಾಸ್ತಿ ಆಗುತ್ತೆ. ಆದಾಗ ಇಲ್ಲಿನ ಸರ್ಕಾರ ಅಂಜನಾದ್ರಿ ಪರ್ವತದ ಮೇಲೆ ಕಣ್ಣು ಬೀಳುತ್ತೆ, ಆದಾಯದ ಮೇಲೆ ಸರ್ಕಾರದ ಕಣ್ಣು ಬೀಳುತ್ತದೆ. ಹಾಗೆ ಪ್ರಾರಂಭವಾಯಿತು ನೋಡಿ ಕಿಷ್ಕಿಂದ ಅಂಜನಾದ್ರಿ ಪರ್ವತ. ಅಂಜನಾದ್ರಿಗೆ ಗ್ರಹಣ ಹಿಡೀತು ಎನ್ನಬಹುದು. ಏಕೆಂದರೆ ಕಿಷ್ಕಿಂದ ಅಂಜನಾದ್ರಿ ಪರ್ವತದ ಅಭಿವೃದ್ಧಿ ಕಾರ್ಯಗಳು ಸಂಪೂರ್ಣವಾಗಿ ನಶಿಸಿ ಹೋಗ್ತಾ ಇದೆ. ಒಂದೊಂದೇ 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 ನಶಿಸಿ ಹೋಗ್ತಾ ಇರುತ್ತೆ. ಪ್ರತಿನಿತ್ಯ ರಾಮಾನಂದಿ ಸಂಪ್ರದಾಯದ ಪ್ರಕಾರ ಪೂಜಾ ಪುನಸ್ಕಾರಗಳು ನಿಲ್ಲುತ್ತವೆ. ಎರಡನೇದು, ರಾಮಾನಂದಿ ಸಂಪ್ರದಾಯದ ಪ್ರಕಾರ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ನೀಡುವಂತಹ ಪ್ರಸಾದ ಸಂಪೂರ್ಣವಾಗಿ ನಿಲ್ಲುತ್ತದೆ. ಮೂರನೇದ್ದು, ರಾಮಾನಂದಿ ಸಂಪ್ರದಾಯದ ಪ್ರಕಾರವಾಗಿ ಹನುಮಾನ್ ಚಾಲೀಸ ಮತ್ತು ರಾಮಾಯಣ ಎಲ್ಲದೂ ಪಠಣವಾಗ್ತಾ ಇರುತ್ತೆ. ಇಲ್ಲಿ ಸುಂದರಕಾಂಡ ಎಲ್ಲ ಪಠಣವಾಗ್ತಿರುತ್ತೆ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಇಪ್ಪತ್ತೈದಕ್ಕೂ ಹೆಚ್ಚು ಅರ್ಚಕರನ್ನಿಟ್ಟು ಪೂಜಾ ಸಲ್ಲಿಸುವಂತಹ ಕಾರ್ಯಕ್ಕೆ ಮುಂದ ಆಗಿರುವಂತದ್ದನ್ನು ನಿಲ್ಲಿಸ್ತಾರೆ. ಆಮ್ಯಾಗ ರಾಮಾನಂದಿ ಸಂಪ್ರದಾಯದ ಪ್ರಕಾರ ವೇದ ಪಾಠ ಶಾಲೆಗಳು ಪ್ರಾರಂಭವಾಗಿರುತ್ತದೆ. ನೂರ ಎಂಬತ್ತಕ್ಕೂ ಹೆಚ್ಚು ಮಕ್ಕಳು ಇಲ್ಲಿ ಓದ್ತಾ ಇರ್ತವೆ. ಅಂತದ್ದು ಕೂಡ ನಶಿಸಿ ಹೋಗುತ್ತದೆ. ಶಾಲೆಗೆ ಬೀಗ ಹಾಕುತ್ತಾರೆ. ಇಲ್ಲಿನ ಸರ್ಕಾರ ಹಿಂದೂ ಧರ್ಮದ ಮೇಲೆ ಹೇಗೆ ಶೋಷಣೆ ಮಾಡಿತು ಅನ್ನೋದಕ್ಕೆ ಒಂದು ಉದಾಹರಣೆ.
ಇದನ್ನು ಇಲ್ಲಿನ ಹಿಂದೂಗಳು ಧ್ವನಿ ಎತ್ತುವಂತಹ ಶಕ್ತಿಯು ಕೂಡ ಆಗದಂತಹ ಪರಿಸ್ಥಿತಿಗೆ ತಲುಪಿರುವುದು ಶೋಷಣೆ. ಹಾಗೂ ಇನ್ನೊಂದು ಹೇಳ್ಬೇಕಂದ್ರೆ, ಈಗ ಕಿಷ್ಕಿಂದ ಅಂಜನಾದ್ರಿ ಪರ್ವತದ ಮೂಲ ಅರ್ಚಕರು ಮತ್ತು ಪೀಠಾಧಿಪತಿಗಳಾದಂತಹ ವಿದ್ಯಾದಾಸ್ ಬಾಬಾ ಅವರು ಪುನಃ ಆಗಮಿಸಿ ಅವರು ಪ್ರತಿ ದಿನವೂ ಕೂಡ ಬೆಳಗ್ಗೆ ಎಂಟು ಗಂಟೆಯಿಂದ ಒಂದೂವರೆ ಗಂಟೆವರೆಗೂ ಕೂಡ ಪ್ರಸಾದದ ವ್ಯವಸ್ಥೆ ಮಾಡ್ತಾರೆ. ಆದ್ರೆ ಇಲ್ಲಿರುವಂತಹ ಸರ್ಕಾರ ಇಪ್ಪತ್ತು ಉಂಡಿಗಳನ್ನು ಇಟ್ಟು ಇಪ್ಪತ್ತು ಉಂಡಿಗಳಿಂದ ಆದಾಯ ಬರುವಂತಹ ನಲವತ್ತರಿಂದ ಐವತ್ತು ಲಕ್ಷ, ಒಂದು ಕೋಟಿವರೆಗೂ ಕೂಡ ಇಲ್ಲಿನ ಹಣ ಕ್ರೋಢೀಕರಣ ಆಗುತ್ತದೆ. ಆದ್ರೆ ಆ ಹಣದಿಂದ ಯಾವುದೇ ರೀತಿಯಿಂದ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಪ್ರಸಾದ ನೀಡ್ಲಿಕ್ಕೆ ಕೂಡ ಆಗಲ್ಲ. ಇಲ್ಲಿರುವಂತಹ ಹನುಮಪ್ಪನಿಗೆ ಹೂವಿನ ಮಾಲೆಗಳನ್ನು ಕೂಡ ತರುವಂತಹ ನಿಷ್ಕ್ರಿಯೆಗೆ ತಲುಪಿದ್ದಾರೆ. ಇಲ್ಲಿ ಪೂಜಾ ವಿಧಾನಗಳು ಏನು ನಡಿಬೇಕು ಎನ್ನುವಂತಹ ಇಲ್ಲಿರುವಂತಹ ವಿದ್ಯಾದಾಸ್ ಬಾಬಾ ಅವರಿಗೆ ಇಲ್ಲಿನ ಸರ್ಕಾರದ ಅಧಿಕಾರಿಗಳು ನಿಮಗೆ ಏನು ಬೇಕು, ಪೂಜೆಗೆ ಹೂ ಬೇಕಾ, ಹಣ್ಣು ಬೇಕಾ, ಅಭಿಷೇಕಕ್ಕೆ ಏನ್ ಬೇಕು, ಇಂತಹ ಯಾವುದು ಪ್ರಶ್ನೆ ಮಾಡುವುದಿಲ್ಲ. ಆದರೆ ಇಲ್ಲಿನ ಹಿಂದೂ ಭಕ್ತಾದಿಗಳಿಂದ ಪ್ರತಿನಿತ್ಯ ಪೂಜಾ ಸಾಮಾನುಗಳಿಗೆ ಇಂತಿಷ್ಟು ಲಿಸ್ಟ್ ಮಾಡ್ಕೊಂಡು ದುಡ್ಡು ತಗೊಳ್ತಾ ಇದೆ ಸರ್ಕಾರ. ಆದ್ರೆ ಆ ದುಡ್ಡು ಪೂಜೆ ಮಾಡಿಸ್ತಾ ಇದ್ದಾರೋ ಇಲ್ಲವೋ ಎನ್ನುವುದು ಕೂಡ ಭಕ್ತಾದಿಗಳಿಗೆ ಮಾಹಿತಿ ಇಲ್ಲ. ಆದರೆ ದುಡ್ಡು ತೆಗೆದುಕೊಳ್ತಾರೆ, ಇಲ್ಲಿ ಪೂಜೆ ಮಾತ್ರ ವಿದ್ಯಾದಾಸ್ ಅವರಿಗೆ ಹೇಳೋದೇ ಇಲ್ಲ. ವಿದ್ಯಾದಾಸ್ ಅವರು ತಮ್ಮ ರಾಮದನ್ ರಾಮಾನಂದಿ ಸಂಪ್ರದಾಯ ಏನಿದೆ ಆ ಪ್ರಕಾರವಾಗಿ ಪ್ರತಿನಿತ್ಯ ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಅಧಿಕಾರಿಗಳು ತಾವು ತೆಗೆದುಕೊಳ್ಳುವಂತಹ ಹಿಂದೂ ಭಕ್ತಾದಿಗಳ ಹಣದಿಂದ ಪೂಜೆ ಕಾರ್ಯಕ್ರಮಗಳು ನಡೆಸುತ್ತಿಲ್ಲ. ಇದು ಸ್ವತಃ ಇಲ್ಲಿನ ಭಕ್ತಾದಿಗಳು ಮತ್ತು ಇಲ್ಲಿರುವಂತಹ ಅರ್ಚಕರಿಗೆ ನೇರವಾಗಿ ಕೇಳಿದ್ರು ಕೂಡ ಅವ್ರು ಹೇಳುತ್ತಾರೆ, ಸರ್ಕಾರದ ಅಧಿಕಾರಿಗಳು ಏನು ಭಕ್ತಾದಿಗಳ ಹತ್ರ ಪಡಿತಾರೋ ಪೂಜೆಗೆಂದು ಆ ಯಾವುದು ಕೂಡ ನಾವು ಪೂಜೆಗೆ ನಮ್ಮ ಹತ್ತಿರ ಮಾಹಿತಿ ನೀಡ್ತಾ ಇಲ್ಲ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆದರೆ ಅಧಿಕಾರಿಗಳು ಭಕ್ತರು ತಮ್ಮ ಮನೆಯ ಕಷ್ಟಗಳು, ತಮ್ಮ ಮೇಲಿರುವಂತಹ ಗ್ರಹ ದೋಷಗಳನ್ನ ನಿವಾರಣೆ ಮಾಡ್ಲಿಕ್ಕೋಸ್ಕರಾಗಿ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿ ಅಂತೇಳಿ ಹಣ ಕೊಡ್ತಾರೆ. ಆದರೆ ಸರ್ಕಾರವೇ ಇಲ್ಲಿ ಭಕ್ತಾದಿಗಳ ಅಳಿಲನ್ನು ತಿಳಿಯದೆ ಹಣವನ್ನು ಮಾತ್ರ ಪಡಿತಾ ಇದೆ. ಆ ಹಣವನ್ನು ಏನು ಮಾಡ್ತಾರೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಹಾಗೆ ನಿಮಗೆ ಇನ್ನೂ ತೋರಿಸ್ತೀನಿ. ಇಲ್ಲಿ ಈಗಾಗಲೇ ಊಟದ ವ್ಯವಸ್ಥೆ ಎರಡು ಗಂಟೆ ಹದಿನೈದು ನಿಮಿಷವಾಗಿದೆ. ಎರಡು ಗಂಟೆ ಹದಿನೈದು ನಿಮಿಷದಲ್ಲಿ ಇಲ್ಲಿ ಊಟ ಯಾರಿಗೂ ಸಿಗ್ತಾ ಇಲ್ಲ. ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಪಾತ್ರೆಯನ್ನು ತೊಳಿತಾ ಇದ್ದಾರೆ. ಎರಡು ಪಾತ್ರೆ, ಒಂದ್ರಲ್ಲಿ ಸಾಂಬಾರ್ ಮಾಡಿರ್ತಾರೆ, ಒಂದ್ರಲ್ಲಿ ರೈಸ್ ಮಾಡ್ತಾರೆ. ಇಪ್ಪತ್ತೈದು ಕೆಜಿ ರೈಸು, ಇಪ್ಪತ್ತೈದು ಕೆಜಿ ಬೋಗಣಿಯಲ್ಲಿ, ಆ ಇಪ್ಪತ್ತು ಕೆಜಿ ಬೋಗಣಿಯಲ್ಲಿ ಸಾಂಬಾರು. ಇಷ್ಟೇ ಸರ್ಕಾರದ ಕೊಡುಗೆ. ಇದು ಇಪ್ಪತ್ತು ಇಪ್ಪತ್ತು ಉಂಡಿಗಳಿಂದ ತೆಗೆದುಕೊಳ್ಳುವಂತಹ ಒಂದು ಕೋಟಿ ರೂಪಾಯಿ ಹಣದಿಂದ ನೂರು ಭಕ್ತಾದಿಗಳಿಗೂ ಕೂಡ ಪ್ರಸಾದ ನೀಡುವಂತಹ ಶಕ್ತಿ ಕೂಡ ಈ ಸರ್ಕಾರಕ್ಕಿಲ್ಲ. ಅದೇ ಒಂದು ತಟ್ಟೆಯ ಮೇಲೆ ಆರತಿ ತಟ್ಟೆಗೆ ಬರುವಂತಹ ಚಿಲ್ಲರೆ ಕಾಸಿನಿಂದ ಪ್ರತಿನಿತ್ಯ ನೋಡ್ತಾ ಇರ್ಬೋದು, ಪ್ರತಿನಿತ್ಯ ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಒಂದೂವರೆ ಗಂಟೆವರೆಗೂ ಕೂಡ ಪ್ರಸಾದದ ವ್ಯವಸ್ಥೆ ಇಲ್ಲಿ ಮಾಡಿರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಎರಡು ಬೋಗಣಿಗಳಿದ್ದಾವೆ. ಎರಡು ಬೋಗಣಿಗಳಲ್ಲಿ ಕೂಡ ರೈಸ್ ಮಾಡ್ತಾರೆ, ಪಲಾವ್ ಮಾಡ್ತಾರೆ ಮತ್ತು ಚಟ್ನಿಯು ಕೂಡ ಮಾಡ್ತಾರೆ. ಹಾಗೆ ಇಲ್ಲಿ ಬರುವಂತಹ ಪ್ರತಿಯೊಬ್ಬರಿಗೂ ಕೂಡ ನೀರಿನ ವ್ಯವಸ್ಥೆ, ಮಾಹಿತಿ ವ್ಯವಸ್ಥೆ ಸಂಪೂರ್ಣವಾಗಿ ಇಲ್ಲಿರುವಂತಹ ಅರ್ಚಕರೇ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸರ್ಕಾರಿ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅನ್ನೋದು ದೊಡ್ಡ ವ್ಯಕ್ತ ಪ್ರಶ್ನೆವಾಗಿದೆ. ಇರ್ಬೋದು, ಕೆಳಗಿನ ಮೆಟ್ಟಿಲಿಂದ ಏರಿಕೊಂಡು ನೂ ಐದ್ನೂರದ ಎಪ್ಪತ್ತೈದು ಮೆಟ್ಟಿಲು ಏರಿ ಮೇಲಕ್ಕೆ ಬರ್ತಾರೆ. ಬರುವ ಮಧ್ಯದಲ್ಲಿ ಯಾವುದೇ ರೀತಿಯಿಂದ ಕುಡಿಯಲು ನೀರಿನ ವ್ಯವಸ್ಥೆಯು ಕೂಡ ಇಲ್ಲ, ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲ. ಮಹಿಳೆಯರು ಕೂಡ ಬರ್ತಾರೆ, ಅವರಿಗೂ ಕೂಡ ಶೌಚಾಲಯ ಆ ವ್ಯವಸ್ಥೆ ಇರಬೇಕು, ಅದು ಯಾವುದು ಕೂಡ ಇಲ್ಲ. ಇನ್ನು ಹೇಳ್ಬೇಕಾದ್ರೆ ಇಲ್ಲಿ ಬರುವಂತಹ ಭಕ್ತಾದಿಗಳು ಚಿಕ್ಕ ಚಿಕ್ಕ ಮಕ್ಕಳುಗಳನ್ನು ಎತ್ತಿಕೊಂಡು ಬಂದಿರುತ್ತಾರೆ. ಆ ಮಕ್ಕಳಿಗೆ ಪ್ರಸಾದ ಸಿಗುವುದಿಲ್ಲ ಸಿಗುವುದಿಲ್ಲ. ಇಲ್ಲಿ ಇರುವಂತಹ ವಿದ್ಯಾದಾಸ್ ಬಾಬಾ ಅವರಿಗೆ ನೇರವಾಗಿ ಬಂದು ಕೇಳ್ತಾರೆ, ನಮಗೇನಾದ್ರೂ ಪ್ರಸಾದ ಇದೆನಾ, ಸ್ವಲ್ಪ ಕೊಡಿ, ನಮ್ಮ ಮಗು ಅಳ್ತಾ ಇದೆ ಎನ್ನುವಂತಹ ಪರಿಸ್ಥಿತಿ ಮೇಲೆ ಇದೆ. ಸರ್ಕಾರ ಎಚ್ಚೆತ್ಕೊಳ್ಬೇಕು. ಅಂಜನಾದ್ರಿ ಪರ್ವತದ ಹಿಂದೂ ಧರ್ಮದ ಹಿಂದೂಗಳ ಹಣವನ್ನು ಪಡೆದುಕೊಳ್ಳುವುದಷ್ಟೇ ಅಲ್ಲ, ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ನೀಡಬೇಕು.